ಬೆಂಗಳೂರು ಸೇರಿ ರಾಜ್ಯದಾದ್ಯಂತ ಲೋಕಾಯುಕ್ತ ಮೆಗಾ ರೇಡ್ ನಡೆದಿರತಕ್ಕಂಥದ್ದು. ಕಲಬುರಗಿ, ಚಿಕ್ಕಮಗಳೂರು, ಗದಗ ಸೇರಿ ಹಲವೆಡೆ ದಾಳಿಯನ್ನ ಮಾಡಿದ್ದಾರೆ. ಅಕ್ರಮ ಆಸ್ತಿ ಸಂಪಾದನೆ ಹಿನ್ನೆಲೆಯಲ್ಲಿ ಆಗ್ಲೇಂದ ನಾನು ಹೇಳ್ಕೊಂಬಂದೆ, ಎಂಟು ಅಧಿಕಾರಿಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಚಿಕ್ಕಮಗಳೂರಿನ account officer Latamani, S Pradeep, research director organic farm Shivamogga, Anekal municipality chief account officer K G Amarnath, Gadag ಜಿಲ್ಲೆಯ ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ ಧ್ರುವರಾಜ್, ಮಲಪ್ರಭಾ ಯೋಜನೆ ಧಾರವಾಡ ಇಂಜಿನಿಯರ್ ಅಶೋಕ್. ನೋಡಿ, ಅವರು ಗಳಿಸಿರ್ತಕ್ಕಂಥ ಚಿನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ, ನೀವು ಗಮನಿಸ್ಬೋದು. ಇದು ಲೋಕಾಯುಕ್ತ ರೇಡ್ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಒಡವೆಗಳು, ಚಿನ್ನಾಭರಣಗಳು. ಧಾರವಾಡ ನಗರದ ಕೆವಿಜಿ ಬ್ಯಾಂಕ್, ಬೆಳಗಾವಿ, ಬಾಗಲಕೋಟೆಯಲ್ಲಿರ್ತಕ್ಕಂಥ ಆಸ್ತಿ ಮೇಲೆ ಕೂಡ ದಾಳಿ ನಡೆದಿದೆ. ಅವರ ಮನೆಯನ್ನ ಕೂಡ ನೀವು ಗಮನಿಸಬಹುದು. ಮಲಪ್ರಭಾ ಪ್ರಾಜೆಕ್ಟ್ ಇಂಜಿನಿಯರ್ ಮನೆ ಮೇಲೆ ರೇಡ್ ನಡೆದಿರ್ತಕ್ಕಂಥದ್ದು. ಅವರ ಕ್ವಾರ್ಟರ್ಸ್ ಮೇಲೆ, ಗದಗ ಜಿಲ್ಲೆಯ ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ ಧ್ರುವರಾಜ್ ಮೇಲೆ ಕೂಡ ದಾಳಿ ನಡೆಯಿತು. ಮಲಪ್ರಭಾ ಯೋಜನೆ ಧಾರವಾಡ ಇಂಜಿನಿಯರ್ ಅಶೋಕ್ ಮನೆ ಮೇಲೆ ಈಗ ದಾಳಿ ನಡೆದಿದೆ. ಅದನ್ನ ಕೂಡ ನೀವು ಗಮನಿಸ್ತಾ ಇರ್ಬೋದು. ಅಶೋಕ್ ವಲ್ಸಂದಗೆ ಸೇರಿದ ಕ್ವಾರ್ಟರ್ಸ್ ಹಾಗೂ ನಿವಾಸ, ಕಚೇರಿ ಎಲ್ಲ ಕೂಡ, ಎಲ್ಲ ಕಡೆ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಇಂದು ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಟೀಮ್ ಶಾಕ್ ಅನ್ನ ನೀಡಿದೆ. ಈಗ ದಾಳಿಯ ಸಂದರ್ಭದಲ್ಲಿ ಸಿಕ್ಕಿರತಕ್ಕಂಥ ಚಿನ್ನಾಭರಣ ಈಗ ನೀವು ಗಮನಿಸ್ತಾ ಇರ್ಬೋದು. ಅದು ಅವರ ಕಚೇರಿ, ಇಂಜಿನಿಯರ್ ಅಶೋಕ್ ಅವರ ಕಚೇರಿ. ಆ ಕಚೇರಿ ಮೇಲೆ ಕೂಡ ಈಗ ದಾಳಿ ನಡೆದಿದೆ. ಕಚೇರಿಯಲ್ಲಿ ಈಗ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ, ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಲೋಕಾಯುಕ್ತಗೆ ಲೋಕಾಯುಕ್ತ ಬಲೆಗೆ ಬೀಳ್ತಕ್ಕಂಥವರೆಲ್ಲ ಆಲ್ಮೋಸ್ಟ್ ಇಂಜಿನಿಯರ್ಗಳೇ. ಆಗ್ಲಿಂದ ನಾವು ಹೇಳ್ಕೊಂಬಂದಿರೋರೆಲ್ಲ ಆಲ್ಮೋಸ್ಟ್ ಇಂಜಿನಿಯರ್ಗಳು ಇದ್ದಾರೆ. ಅದರಲ್ಲಿ ಒಬ್ರು ಗದಗ ಜಿಲ್ಲೆಯ ಟೌನ್ ಪೊಲೀಸ್ ಇನ್ಸ್ಪೆಕ್ಟರ್ ಧ್ರುವರಾಜ್ ಅಂತ, ಇನ್ನೊಬ್ರು municipality chief account officer K G Amarnath ಅಂತ.